Audio Jungle.
Okay, ಈಗ ಜೈ ಸಾಲಪ್ಪ, ಜೈ ಸಾಲಪ್ಪ, ಜೈ ಸಾಲಪ್ಪ, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಓಕೆ, ಎಲ್ಲರಿಗೂ ಹುಷಾರಾಗಿ ಹೋಗಿ. ಸೇರ್ಕೊಂಡ ನಂತರ ನಮ್
ಹೌದಲ್ವಾ? ಈಗ ಉಪವಾಸ ಕೂಡ ಕುತ್ಕೊಂಡಿರೋದು ನಿಮ್ಮ ಕಣ್ಣಾರ ನೀವೇ ನೋಡ್ತಾ ಇದ್ದೀರಿ. ಎಲ್ಲರೂ ನಾನು ಏನಾದ್ರು ತಿಂದಿಲ್ಲ?
ಇಲ್ಲ ಇಲ್ಲ.
ಯಾಕೆ ಯಾಕೆ? ಹೌದಲ್ವಾ? ನಿಮಗೋಸ್ಕರ ಅಂತ ನಾನು ಎಲ್ಲದಕ್ಕೂ ಸಿದ್ಧವಾಗಿರೋದು. ನಾನಾಗ್ಲಿ, ಓಬ್ಲೇಶ್ ಆಗಲಿ, ಮತ್ತೆ ನಮ್ಮ ಅವರಾಗಲಿ, ಮತ್ತೆ ಇದ್ರ ಬಗ್ಗೆ ಯಾರು ಸರಿಯಾದಂಥ ಹೋರಾಟಗಳನ್ನ ಮಾಡಿಲ್ಲ ಅಂತ, ಹೌದಲ್ವಾ? ಇವಾಗ ಈಗ ನಾವು ನಿನ್ನೆಯಿಂದ ನಾವು ಕುತ್ಕೊಂಡು ಹೋರಾಟ, ಆ ಹೋರಾಟದ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು? ಸರಿ ಅಂತ ಅನ್ನಿಸ್ತಾ? ಸರಿಯಾದಂಥ ರೀತಿಯಲ್ಲೇ ಹೋರಾಟನ ಕೈಗೆತ್ತಿಕೊಂಡು ಸರಿಯಾದಂಥ ವಿಚಾರನೇ ನಾವು ಮನ್ನಣೆ ಮಾಡಿದ್ದೀರಿ ಸರ್ಕಾರದ ಮುಂದೆ, ಹೌದಲ್ವಾ? ಮಾಡೋ ವಿಚಾರವಾಗಿ ನಮಗೆ ಜಗದೀಶ್ ಹಿರೇಮನಿ ಸರ್ ಕೂಡ ಬಂದು ಸಪೋರ್ಟ್ ಮಾಡಿದ್ರು ಅಲ್ವಾ? ಅವರು ಅವ್ರ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟನ್ನ ನಮಗೆ ಸಹಾಯ ಮಾಡ್ತೀರಿ, ನಿಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ, ನಿಮಗೆ ಕಾಯಂ ಆಗಲೇಬೇಕು ಅಂತ ಅವರು ಸಪೋರ್ಟ್ ಮಾಡಿದ್ರು, ನಿಜನಾ? ಸಂಬಂಧಪಟ್ಟಾಗೆ ಮಾಜಿ ಮುಖ್ಯಮಂತ್ರಿಗಳಾದಂಥ ಎಸ್.ಆರ್. ಬೊಮ್ಮಾಯಿ ಅವರು ಕೂಡ ನಮ್ಮ ಒಂದು ಹೋರಾಟಕ್ಕೆ ಬೆಂಬಲ ಸೂಚಿಸಿ ಅವರು ಕೂಡ ನಿಮ್ಮ ಕಾಯಂ ಬಗ್ಗೆ ಅವ್ರ ಹತ್ರ ನಾವು ಡಿಸ್ಕಸ್ ಮಾಡಿದಾಗ ಅವರು ನೀವು ಏನಿದೆ ನೀವು ಹೋರಾಟನ ಮಾಡಿ, ತಪ್ಪಿಲ್ಲ, ಯಾಕಂದರೆ ಇದು ಸಂವಿಧಾನ ಬಗ್ಗೆ ಕೊಟ್ಟಂಥ ಹಕ್ಕಿದು, ಇದನ್ನ ಹೋರಾಟ ಮಾಡಿ ನೀವು. ಆದರೆ ನಾನೀಗ ಅಧಿಕಾರದಲ್ಲಿಲ್ಲ. ಆದರೆ ಅಧಿಕಾರದಲ್ಲಿದ್ದಾಗ 43,000 ಜನರನ್ನ ನಾವು ಕಾಯಂ ಮಾಡಬೇಕಂತೇಳಿ ಆದೇಶ ಮಾಡಿದ್ವಿ. ಆದರೆ ಕೆಲವೊಂದು ಅಧಿಕಾರಿಗಳು ನಿಮಗೆ ಯಾವುದೇ ರೀತಿಯಲ್ಲಿ ಸರಿಯಾದಂಥ ನ್ಯಾಯನ ಕೊಡಿಸೋ ಉದ್ದೇಶ ಇಲ್ಲದೇ ಇರೋದ್ರಿಂದ ಅದನ್ನು ದಾರಿ ತಪ್ಪಿಸ್ಬಿಟ್ಟು ಬರೀ 15,000 ಜನರಿಗೆ ಮಾತ್ರನೇ ಅವಕಾಶ ಮಾಡಿಕೊಟ್ಟು ನಮ್ಮನ್ನು ಬಲಿಪಶುಗಳು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಎಸ್.ಆರ್. ಬೊಮ್ಮಾಯಿ ಸರ್ ಅವರು ಕ್ಲಿಯರ್ ಕಟ್ಟಾಗಿ ಹೇಳಿದ್ರು. ಯಾರು ಹೇಳಿ? ಮಾಜಿ ಸಿಎಂ ಹೇಳಿರೋದು, ಯಾರೋ ಬೇರೆಯವರಲ್ಲ, ಅರ್ಥ ಆಯ್ತಾ? ಈಗ ಸಿದ್ದರಾಮಯ್ಯ ಅವರು ಇದಾರಲ್ಲ, ಅವ್ರಿಗೆ ಮುಂಚೆ ಇದ್ದಂಥ ಸಿಎಂ ಅವರು ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ, ನಾನು 43,000 ಜನರಿಗೆ ನಾನು ಕಾಯಂ ಮಾಡೋ ಆದೇಶ ಮಾಡಿದ್ದು, ಅಧಿಕಾರಿಗಳ ದುರಾಲೋಚನೆಗಳಿಂದ ನಮ್ಮನ್ನ ದಾರಿ ತಪ್ಪಿಸಿ ಬರೀ 15,000 ಜನರಿಗೆ ಮಾತ್ರ ಕಾಯಂ ಮಾಡೋದಕ್ಕೆ ಆದೇಶ ಮಾಡಿದ್ದಾರೆ. ಅದು ನಮ್ಮ ಗಮನಕ್ಕೆ ಬಂದಿಲ್ಲ.